ನಾ ಎಲ್ರಿಗೂ ನಮಸ್ಕಾರ. ನಾವು ಹಿಂದಿನ ತರಗತಿಯಲ್ಲಿ tenth classes biology and physics mix ಇರುವಂತ ಒಂದು ಲೆಸನ್ಸ್ ಅನ್ನ ನೋಡ್ತಾ ಇದ್ವಿ. ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, Human Eye and Colourful World ಅನ್ನುವಂಥ ಲೆಸನ್ಸ್ ಅನ್ನ ನೋಡ್ತಾ ಇದ್ವಿ. ಹಿಂದಿನ ವಿಡಿಯೋದಲ್ಲಿ ಸೈಟೆಡ್ನೆಸ್ ಅನ್ನ ನೋಡ್ತಾ ಇದ್ವಿ. I sightedness ಅಂತ ಹೇಳಿ ಕರಿತೀವಿ. Myopia, near sightedness, hypermetropia, far sightedness and presbyopia. Yes, both myopia and hypermetropia sightedness ಅಂತೇಳಿ ಕರಿತೀವಿ. ಸಮೀಪ ದೃಷ್ಟಿ, ದೂರದೃಷ್ಟಿ ಮತ್ತು ಎರಡೂ ದೃಷ್ಟಿ ಅಂತೇಳಿ ಲಾಸ್ಟ್ ಕ್ಲಾಸಸ್ ಅಲ್ಲಿ ನೋಡ್ತಿ ನೋಡಿದ್ವಿ. ಇವತ್ತಿನ ದಿವಸ why two eyes and not one ಅಂತೇಳಿ ನೋಡೋದಾದ್ರ, ಅಂದ್ರ ಎರಡೂ ಕಣ್ಣು ಯಾಕಿರ್ಬೇಕು, ಒಂದೇ ಇದ್ರ ಆಗೋದಿಲ್ವಾ ಅಂತೇಳಿ ಒಂದು ಕ್ವಶನ್ ಅನ್ನ ನೋಡೋದಾದ್ರ, ಯಾಕೆ ಎರಡು ಕಣ್ಣುಗಳು ಇರಬೇಕು ಅಂತಂದ್ರ, wider field of view. A human being has a horizontal field of view about one fifty degree with one eye and about one eighty degree with two eyes. ಏನಾಗುತ್ತೆ ಅಂತಂದ್ರ, ಇಲ್ಲಿ ನಾವು ಪ್ರತಿಯೊಂದು ಏನಾದ್ರೂ ಒಂದು ಇಮೇಜಸ್ ಅನ್ನು ನೋಡ್ಬೇಕಾಯ್ತು ಅಂತಂದ್ರ, ನಮ್ಮ ಐ ಏನಿದೆ ಅಲ್ಲ, ಅದು ದೃಷ್ಟಿ ಅಂದ್ರ ಅದು ಫಾರ್ಮ್ ಆಗುವಂಥದ್ದು ಓನ್ಲಿ ಒನ್ ಫಿಫ್ಟಿ ಡಿಗ್ರಿ ಅಷ್ಟೇ ಫಾರ್ಮ್ ಆಗುವಂಥದ್ದು. ನೆಕ್ಸ್ಟ್ ಒನ್, ಈ ಎರಡೂ ಕಣ್ಣನ್ನ ಸೇರಿಸಿದಾಗ ಒನ್ ಏಯ್ಟಿ ಡಿಗ್ರಿ ಏನಾಗುತ್ತೆ ಅಂತಂದ್ರ ಅದು ಫೀಲ್ಡ್, ಆ ಏರಿಯಾ ತಗೊಳುತ್ತೆ. ಅಂದ್ರೆ ನಾವು ಒಂದು ಕಣ್ಣನ್ನ ಮುಚ್ಚಿ ಇನ್ನೊಂದು ಒಂದು ಕೈಯಲ್ಲಿ ನಾವು ಪೆನ್ನನ್ನ ಹಿಡ್ಕೊಂಡಾಗ ಅದು ಸ್ವಲ್ಪ ಬ್ಲರ್ ಆಗಿ ಕಾಣಿಸುವಂಥದ್ದು. ಬಟ್ ಎರಡು ಕಣ್ಣನ್ನ ಬಿಟ್ಟೋದಾಗ ಬಿಟ್ಟಾಗ ಏನಾಗುತ್ತೆ ಅಂತಂದ್ರೆ ಅದು ಪೂರ್ಣ ಕ್ಲಿಯರ್ ಆಗಿ ಕಾಣಿಸುವಂಥದ್ದು. Next one, ability to to detect faint object is improved with two detectors instead of one. ಏನಾಗುತ್ತೆ ಅಂತಂದ್ರ ಈ ಎರಡೂ ಕಣ್ಣುಗಳು ಇರಲೇಬೇಕು. ಯಾಕಂತಂದ್ರ ಅಲ್ಲಿ ಇಮೇಜ್ ಬ್ಲರ್ ಆಗಿ ಕಾಣಿಸುವಂಥದ್ದು. ಆಮೇಲೆ ಈ ಸ್ಟಿರಿಯೋಫಿಸಿಸ್ ಅಂತೇಳಿ ಇದೆ. ಸ್ಟಿರಿಯೋಫಿಸಿಸ್ ಅಂತಂದ್ರೆ ನಮ್ಮ ಎರಡು ಕಣ್ಣುಗಳು ಹಣೆಯ ಮೇಲೆ ಇದಾವ ಅಂತಂದ್ರ our two eyes positions on the front of our heads. ಈ ಎರಡೂ ಐಸ್ಗಳು ಹಣೆಯ ಮೇಲೆ ಇರುವಂತದ್ದು. ಬಟ್ ಕೆಲವೊಂದು ಅನಿಮಲ್ಸ್ ಐಸ್ ಏನ್ ಇರ್ತಾವ ಅಂತಂದ್ರೆ ಸೈಡ್ ಅಲ್ಲಿ ಇರುವಂತದ್ದು, ಮುಖದ ಸೈಡ್ ಅಲ್ಲಿ ಇರುವಂತದ್ದು. ನಾವು ಫಾರ್ ಎಕ್ಸಾಂಪಲ್ ಹಾರ್ಸಸ್ ತಗೊಂಡಾಗ ಎಸ್ಪೆಷಲಿ ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ವರ್ಕ್ ಮಾಡುವಂಥದ್ದು, ಅಂದ್ರ ಪೂರ್ಣವಾಗಿ ತಗೊಳ್ತೈತಿ. ಬಟ್ ನಾವು ಏನಾಗುತ್ತೆ ಅಂತಂದ್ರ ಇದು ಒನ್ ಏಯ್ಟಿ ಡಿಗ್ರಿ ಅಷ್ಟೇ ಕೆಲಸ ಮಾಡೋದ್ರಿಂದ ಇದಕ್ಕ ಸ್ಪಿರಿಯೋಸಿಸ್ ಸ್ಟಿರಿಯೋ ಪಿಸ್ ಅಂತೇಳಿ ನಾವು ಕರಿತೀವಿ. ಅಂದ್ರ ಒಂದ್ ಕಣ್ಣನ್ನ ಮುಚ್ಚಿದಾಗ ಏನಾಗುತ್ತೆ ಅಂತಂದ್ರೆ ಚಪ್ಪಟೆಗತೆ ಕಾಣಿಸ್ತತಿ. ಇನ್ನೊಂದು ಕಣ್ಣು ತೆಗೆದಾಗ ಅದು ಕರೆಕ್ಟ್ ಆಗಿ ಕಾಣಿಸುವಂಥದ್ದು. ಇದಕ್ಕ ಸ್ಟಿರಿಯೋ ಫೇಸ್ ಅಂತೇಳಿ ಕರೆಯುವಂಥದ್ದು. Because our eyes are separated by a few centimeters. ಅಂದ್ರೆ ನಮ್ಮ ಐಸ್ ಏನಿದಾವ, ಕೆಲವೊಂದು ಸೆಂಟಿಮೀಟರ್ಸ್ ಸಪರೇಟ್ ಆಗಿದಾವ, ಎರಡೂ ಒಂದೇ ಕಡೆ ಇಲ್ಲ, ಸ್ವಲ್ಪ ಹಣೆಯ ಮೇಲೆ ದೂರ ದೂರಾಗಿ ಇರುವಂತದ್ದು. Eye sees a slightly different images. Our brain combines the two images into one. ಅಂದ್ರೆ ಎರಡೂ ಕಣ್ಣುಗಳು ಸೇರಿದಾಗ ಆ ಇಮೇಜಸ್ ಕಾಣಿಸುವಂಥದ್ದು. ಅಂದ್ರ ಒಂದು ಕಣ್ಣು ಮುಚ್ಚಿದಾಗ ಇನ್ನೊಂದು ಎರಡು ಎರಡು ಐಸ್ ಏನ್ ಕಾಣಿಸೋದಿಲ್ಲ, ಅದು ಒಂದೇ ಇಮೇಜು ನಮ್ಮ ಕಣ್ಣಲ್ಲಿ ಕಾಣಿಸುವಂಥದ್ದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು refraction of light through a prism ಅಂತೇಳಿ ನೋಡೋಣ. ಇದರಲ್ಲಿ ಎಸ್ಪೆಷಲಿ ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ವಿಡಿಯೋನ ನೋಡ್ಕೊಂಡ್ ಬರೋಣ. ಇಲ್ಲಿ ನಾವು ಪ್ರಿಸಮ್ ಅನ್ನ ತಗೊಂಡಾಗ ಆ, ಆ ಪ್ರಿಸಮ್ ಮೇಲೆ ಟಾರ್ಚ್ ಅನ್ನ ಬಿಟ್ಟಾಗ ಏನಾಗುತ್ತೆ ಅಂತಂದ್ರ light deviates from its path, ಆ ಪಾತ್ ಅನ್ನ ಬಿಟ್ಟು ಕೆಳಗಡೆ ಬೀಳುವಂಥದ್ದು. ಅಲ್ಲಿ ಇಮೇಜಸ್ ಅನ್ನ ತೋರಿಸ್ತಾ ಇದಾರಲ್ಲ ಆ ಟೈಪು, ಆ ಅಂದ್ರೆ ಡೆವಿಟೇಷನ್ ಆಗುವಂತ ಕೆಲಸ ಮಾಡುತ್ತೆ. ಇದಕ್ಕ ಏನಂತೇಳಿ ಕರಿತೀವಿ ಅಂತಂದ್ರ ರಿಫ್ರಾಕ್ಷನ್ ಆಫ್ ಅ ಲೈಟ್ ಅಂತೇಳಿ ಕರಿತೀವಿ. A prism is a piece of a glass or any transparent material bounded by a two triangular. ಇಲ್ಲಿ ಕೊಟ್ಟಿದಾರ, ಈ ಆಂಗಲ್ ವೈಸ್ ಕೊಟ್ ಟ್ರಯಾಂಗಲ್ ಕೊಟ್ಟಿದಾರ. ಅಂದ್ರ ಈ ಕಡೆ ಒಂದು ಆಂಗಲ್, ಆ ಕಡೆ ಒಂದು ಆಂಗಲ್ ಅನ್ನ ನಾವು ನೋಡಿದಾಗ, ಅಂಡ್ ತ್ರೀ ರೆಕ್ಟ್ಯಾಂಗ್ಯುಲರ್ ಸರ್ಫೇಸಸ್. ಇದು ಏನಾಗುತ್ತೆ ಅಂತಂದ್ರೆ ತ್ರೀ ರೆಕ್ಟ್ಯಾಂಗ್ಯುಲರ್ ಟೈಪ್ ಅಲ್ಲಿ ಬರುವಂತದ್ದು. The angle between the two refracting surfaces is called the refracting angle or angle of prism. ನಾವು ಇನ್ಸಿಡೆಂಟ್ ಅಂದ್ರ ಯಾವುದೇ ಒಂದು ಲೈಟ್ ಹಾಯಿಸಿದಾಗ ಏನಾಗುತ್ತೆ ಅಂತಂದ್ರೆ ಎಸ್ಪೆಷಲಿ ಈ ಲೈಟು ಫಾರ್ಮ್ ಆಗಿ ನೆಕ್ಸ್ಟ್ ಒನ್ ಬೆಂಡ್ ಆಗುವಂಥದ್ದು, ಈ ಪ್ರಿಸಮ್ ಅಲ್ಲಿ ಬೆಂಡ್ ಆಗುವಂಥದ್ದು. ಇದಕ್ಕ ರಿಫ್ರಾಕ್ಷನ್ ಅಂತೇಳಿ ಕರಿತೀವಿ. ಅಂದ್ರ ರಿಫ್ರಾಕ್ಟ್ ಆಗುತ್ತೆ ಯಾವುದೇ ಒಂದು ಆಂಗಲ್ ಅಲ್ಲಿ ನಾವು ಹಾಯಿಸಿದಾಗ ಸಿಕ್ಸ್ಟಿ ಡಿಗ್ರಿ ಏನಾಗುತ್ತೆ ಅಂತಂದ್ರ ಅದು ರಿಫ್ರಾಕ್ಟ್ ಆಗುತ್ತೆ ಅಂತೇಳಿ ಹೇಳ್ಬೋದು. This is a refraction of light through prism ಅಂತ ಕರಿತೀವಿ. Next one dispersion of white light through a glass prism ಅಂತೇಳಿ ನೋಡಿದಾಗ, ಅಂದ್ರೆ ಇಲ್ಲಿ ನ್ಯೂಟನ್ ಥಿಯರಿ ಅಂತೇಳಿ ಬರುತ್ತೆ. ಈ ನ್ಯೂಟನ್ ಥಿಯರಿ ನೋಡಿದಾಗ ಇದಕ್ಕಿಂತ ಮುಂಚೆ ಇನ್ನೊಂದು ವಿಡಿಯೋನ ನಾವು ನೋಡ್ಕೊಂಡ್ ಬರೋಣ.
Isaac Newton observed a spectrum of sunlight by using a glass prism. Isaac Newton ಏನ್ ಮಾಡ್ತಾರೋ ಅಂತಂದ್ರ ಈ ಪ್ರಿಸಮ್ ಅಲ್ಲಿ ವೈಟ್ ಲೈಟ್ ಅನ್ನ ಹಾಯಿಸ್ತಾರ. ಅದರಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಮಾಡುವಂಥದ್ದು ಏನು ಅಂತಂದ್ರೆ, ಆಗಲೇ ನೀವು ವಿಡಿಯೋದಲ್ಲಿ ನೋಡಿದಾಗ ಏನಿರುತ್ತೆ ಅಂತಂದ್ರೆ, ವೈಟ್ ಲೈಟ್ ಅನ್ನ ಈ ಪ್ರಿಸಮ್ ಅಲ್ಲಿ ಹಾಯಿಸಿದಾಗ ಇದು ಕಲರ್ಸ್ ಅನ್ನ ಬಿಡುಗಡೆ ಮಾಡುವಂಥದ್ದು. ಅಂದ್ರೆ ಸೆವೆನ್ ಕಲರ್ಸ್ ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥದ್ದು. ರೆಡ್ ಕಲರ್ಸ್ ಸ್ವಲ್ಪ ಬೆಂಡ್ ಆಗುವಂಥದ್ದು, ವೈಲೆಟ್ ಕಲರು ಪೂರ್ಣ ಬೆಂಡ್ ಆಗುವಂಥದ್ದು. ಹಾಗಿದ್ಮೇಲೆ ಈ ವೈಟ್ ಲೈಟು ಈ ಪ್ರಿಸಮ್ ಅಲ್ಲಿ ಈ ಏನು ಲೈಟ್ ಡಿಸ್ಪರ್ಷನ್ ಆಗಿ ಇನ್ನೊಂದು ಪ್ರಿಸಮ್ ಅಲ್ಲಿ ಅದನ್ನ ಅಪೋಸಿಟ್ ಆಗಿ ನಾವು ಇಟ್ಟಾಗ ಪ್ರಿಸಮ್ ಅಲ್ಲಿ ಆ ವೈಟು ಸಾರಿ ಲೈಟು ಡಿಸ್ಪರ್ಷನ್ ಸ್ವಲ್ಪ ಆಗಿ ನೆಕ್ಸ್ಟ್ ಒನ್ ವೈಟ್ ಲೈಟ್ ಆಗಿ ಮುಂದ್ಗಡೆ ಬರುವಂಥದ್ದು. ಇದು ಐಸಾಕ್ ನ್ಯೂಟನ್ ಅವರು ಏನ್ ಮಾಡಿದ್ರು ಅಂತಂದ್ರೆ ಈ ಎಕ್ಸ್ಪೆರಿಮೆಂಟ್ ಅನ್ನ ಮಾಡಿದ್ರು, dispersion of white light through a glass prism ಅಂತೆ. ಏನು experimented using the second prism in an inverted position, white light emerges on the other side. ಅಂದ್ರ ಫಸ್ಟ್ ಏನ್ ವೈಟ್ ಲೈಟ್ ಬಿಟ್ಟಿರ್ತವಲ್ಲ, ಅದೇ white light next one second prism ಅಲ್ಲಿ ಹಾದು ಬರುವಂತದ್ದು. ಇದು ಡಿಸ್ಪರ್ಷನ್ ಆಫ್ ಲೈಟ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಒನ್ ಬರುವಂತದ್ದು dispersion of white light through a glass prism. ಇದನ್ನು ನೋಡಿದಾಗ phenomenon of splitting of white light into its seven constituent colors when it passes through a glass prism is called dispersion of white light. ನಾವು ಪ್ರಿಸಮ್ ಅಲ್ಲಿ ವೈಟ್ ಲೈಟ್ ಅನ್ನ ಪಾಸಸ್ ಮಾಡಿದಾಗ ಲೈಟ್ ಏನಾಗುತ್ತೆ ಅಂತಂದ್ರೆ ಡಿಸ್ಪರ್ಷನ್ ಆಗುತ್ತೆ. ಅಂದ್ರೆ ಸೆವೆನ್ ಕಲರ್ಸ್ ಅದು ಎಕ್ಸ್ಪೋಸ್ ಮಾಡುವಂಥದ್ದು. The colours seen are violet first one ಜಾಸ್ತಿ ಏನಾಗುವಂತಂದ್ರ ಅದು ಬೆಂಡ್ ಆಗುವಂಥದ್ದು. ಅಂದ್ರ ಅದರಲ್ಲಿ violet colour, indigo, blue, green, yellow, orange and red. ಸ್ವಲ್ಪ ರೆಡ್ ಸ್ವಲ್ಪ ಏನಾಗುವಂಥದ್ದು ಬೆಂಡ್ ಆಗುವಂಥದ್ದು. The band of seven colours is called the spectrum. Different colors of light bends at a different angles with a respect to the incident angle. Violet light bends the most. Violet light ಏನಿದೆ ಜಾಸ್ತಿ ಬೆಂಡ್ ಆಗುವಂಥದ್ದು. Next one red colour, red light bends the least. ಕಡಿಮೆ ಬೆಂಡ್ ಆಗುವಂಥದ್ದು ಯಾವುದು ಅಂತಂದ್ರೆ ರೆಡ್ ಲೈಟ್ ಅಂತೇಳಿ ಹೇಳ್ತೀವಿ. ಇದು dispersion of white light. Next one rainbow ಅನ್ನ ನೋಡಿದಾಗ, ರೇನ್ಬೋ ಇದಕ್ಕಿಂತ ಮುಂಚೆ ಇದರ ವಿಡಿಯೋವನ್ನ ನೋಡ್ಕೊಂಡ್ ಬರೋಣ ಸ್ವಲ್ಪ.
ನೋಡಿದ್ರಲ್ಲ ರೇನ್ಬೋ ಹೇಗೆ ಫಾರ್ಮ್ ಆಗುತ್ತೆ ಅಂತ. Natural form due to the dispersion of sunlight by the tiny water droplets present in the atmosphere. Rainbows always forms opposite of to the sun. Especially ನಮ್ಮ ನೇಚರ್ ಒಳಗಡೆ ಸ್ಮಾಲ್ ಸ್ಮಾಲ್ ಪಾರ್ಟಿಕಲ್ಸ್ ಇರೋದ್ರಿಂದ, ಅಂದ್ರ ಅಲ್ಲಿ ಅಟ್ ನಮ್ಮ ಅಟ್ಮಾಸ್ಫಿಯರ್ ಅಲ್ಲಿ ಪ್ರೆಸೆಂಟ್ ಇರೋದ್ರಿಂದ, ಈ ಮಳೆ ಆಗುವಂತ ಸಂದರ್ಭದಲ್ಲಿ ಅಲ್ಲಿ ಆ ಪಾರ್ಟಿಕಲ್ಸ್ ಏನ್ ಮಾಡ್ತಾವ ಅಂತಂದ್ರ ಡ್ರಾಪ್ಲೆಟ್ಸ್, ಆ ಡ್ರಾಪ್ಲೆಟ್ಸ್ ಈ ಅಟ್ಮಾಸ್ಫಿಯರ್ ಮೇಲೆ ಬಿದ್ದಾಗ, ಅಂದ್ರ ಸನ್ಲೈಟ್ ಅದ್ರ ಮೇಲೆ ಬಿದ್ದಾಗ ಅಲ್ಲಿ ಏನಾಗುತ್ತೆ ಅಂತಂದ್ರ ಅದು ಕಲರ್ಸ್ ಅನ್ನ ಡಿಸ್ಪರ್ಷನ್ ಮಾಡುವಂಥದ್ದು, ಲೈಟ್ ಅನ್ನ ಡಿಸ್ಪರ್ಷನ್ ಮಾಡುವಂಥದ್ದು. ಹೀಗಾಗಿ ಇದು ರೇನ್ಬೋ ಕ್ರಿಯೇಟ್ ಆಗುವಂಥದ್ದು. Rainbows always forms opposite to the sun. ಇದು ಯಾವಾಗ್ಲೂ ಯಾವ ಕಡೆ ಅಂತಂದ್ರ ಸನ್ ಅಪೋಸಿಟ್ ಆಗಿ ಬೀಳುವಂಥದ್ದು. ಎಸ್, ಅಂದ್ರ ನಮ್ಮ ವಾತಾವರಣದಲ್ಲಿ ಅತಿ ಸಣ್ಣ ಅತಿ ಸಣ್ಣ ಏನದಾವು ಅಂತಂದ್ರ ನೈಸರ್ಗಿಕವಾದಂತ ಕೆಲವೊಂದು ಟಿನ್ನಿ ಟಿನ್ ಪಾರ್ಟಿಕಲ್ಸ್ ಇರೋದ್ರಿಂದ ಅದು ನಮ್ಮ ನೀರಿನ ಮೇಲೆ ಬಿತ್ತು ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಲೈಟ್ ಡಿಸ್ಪರ್ಷನ್ ಆಗುವಂಥದ್ದು. ಅದಕ್ಕಾಗಿ ಇದು ರೇನ್ಬೋ ಕ್ರಿಯೇಟ್ ಆಗುತ್ತೆ. Next one, formation of rainbow ಹ್ಯಾಕ್ create ಆಗುತ್ತೆ ಅಂತ. The water droplets act act like a small prism. Especially ನಾವು ಪ್ರಿಸಮ್ ಅಲ್ಲಿ ನೋಡಿದಾಗ, ಆಗಲೇ ನೋಡಿದಾಗ, they refract, disperse the incident sunlight. Especially ಯಾವ ಟೈಪ್ ಡಿಸ್ಪರ್ಸ್ ಆಗುತ್ತೆ, ನಾವು ವೈಟ್ ಲೈಟ್ ಅನ್ನು ಬಿಟ್ಟಾಗ ಆ ಪ್ರಿಸಮ್ ಅಲ್ಲಿ ಸೆವೆನ್ ಕಲರ್ಸ್ ಯಾವ ಟೈಪ್ ಡಿಸ್ಪರ್ಸ್ ಆಗ್ತಾವಲ್ಲ, ಅದೇ ಟೈಪ್ ಇಲ್ಲಿ ನಮ್ಮ ವಾತಾವರಣದಲ್ಲಿ ಅಥವಾ ಆ ಸನ್ ರೇಸಸ್ ಅರ್ತ್ ಮೇಲ್ಗಡೆ ಈ ಟೈಪ್ ಬಿದ್ದಾಗ ಇವು ಡಿಸ್ಪರ್ಸ್ ಆಗಿ ಕಾಮನ್ ಬಿಲ್ಲು ಬೀಳುವಂಥದ್ದು. Due to the dispersion light and internal reflection, different colors each observer's eye. Especially internal reflection ಅಂತೇಳಿ ಕರಿತೀವಿ. ಅದರಲ್ಲಿ ಸೆವೆನ್ ಕಲರ್ಸ್ ಇರೋದ್ರಿಂದ ಎಲ್ಲಾ ಕಲರ್ಸು ಕಾಣಿಸುವಂಥದ್ದು. The red color appears, especially ಮೇಲ್ಗಡೆ ಕಾಣಿಸುವಂಥದ್ದು ಏನು ಅಂತಂದ್ರೆ ರೆಡ್ ಕಲರು. ಯಾಕಂತಂದ್ರೆ ಅದು ಸ್ವಲ್ಪ ಬೆಂಡ್ ಆಗುವಂಥದ್ದು. ನೆಕ್ಸ್ಟ್ ಒಂದು ವೈಲೆಟ್ ಕಲರ್ ಕೆಳಗಡೆ ಇರುತ್ತೆ. ಅಂದ್ರೆ ಜಾಸ್ತಿ ಬೆಂಡ್ ಆಗುವಂಥದ್ದು ಯಾವುದು ಅಂತಂದ್ರೆ ವೈಲೆಟ್ ಇಲ್ಲಿ ಕಾಣಿಸುವಂಥದ್ದು, ಮೇಲ್ಗಡೆ ರೆಡ್ ಕಡಿಮೆ ಬೆಂಡ್ ಆಗುವಂಥದ್ದು. ಇದು ರೈನ್ಬೋ ಅಂತೇಳಿ ನಾವು ಕರಿತೀವಿ.
ನೆಕ್ಸ್ಟ್ ಒನ್ ಬರುವಂಥದ್ದು ಅಟ್ಮಾಸ್ಫಿಯರಿಕ್ ರಿಫ್ರಾಕ್ಷನ್ ಅಂತ ಹೇಳಿ ನೋಡೋದಾದ್ರೆ, the refraction of light caused by the earth atmosphere having a air layers of varying optical densities is called atmospheric refraction. Hotter air is a lighter than the cooler air above it and has a refractive index slightly less than that uh, of cooler air. Since the optical density of the refracting medium is not constant, the apparent position of the object fluid. Atmo- atmospheric refraction means especially ನಮ್ಮ ಅಟ್ಮಾಸ್ಫಿಯರಿಕ್ ಹೆಂಗೈತಿ ಅಂತಂದ್ರೆ ಕೂಲು ಅಂಡ್ ಹಾಟ್ ಆಗುವಂಥದ್ದು. Especially hotter air is a lighter ಅಂದ್ರ ಲೆಸ್ ಇರುತ್ತೆ, ಡೆನ್ಸಿಟಿ ಲೆಸ್ ಇರುತ್ತೆ. ನೆಕ್ಸ್ಟ್ ಒನ್ ಕೂಲರ್ ಏರ್ ಇರುತ್ತಲ್ಲಿ ಅಬೌವ್ ಇರುತ್ತೆ ಅಂತೇಳಿ ಹೇಳ್ತೀವಿ. ಇದಕ್ಕೆ ರಿಫ್ರಾಕ್ಟಿವ್ ಅಟ್ಮಾಸ್ಫಿಯರಿಕ್ ರಿಫ್ರಾಕ್ಷನ್ ಅಂತೇಳಿ ನಾವು ಕರಿತೀವಿ. Next one, twinkling of stars. ನಕ್ಷತ್ರಗಳು ಯಾಕೆ ಹೊಳಿತಾವು ಅಂತ ನೋಡೋದಾದ್ರೆ, it is a due to atmospheric refraction. ಇದು atmospheric refraction of star light ಅಂತೇಳಿ ಹೇಳ್ತೀವಿ. ಯಾಕಂತಂದ್ರ ನಾವು ಆ ಸ್ಟಾರ್ಸ್ ಅನ್ನ ನೋಡಿದಾಗ ಆ ಸ್ಟಾರ್ಸ್ ಆಕ್ಚುಲಿ ಫಾರ್ಮ್ ಆಗಿರುವಂಥದ್ದು ರೇ ಪಾತು ಇಲ್ಲಿ ಇರುವಂಥದ್ದು, ಬಟ್ ನಮಗ ಕಾಣಿಸುವಂಥದ್ದು ಈ ಕಡೆ ಕಾಣಿಸುತ್ತೆ. ಹೀಗಾಗಿ ಅದು ಟ್ವಿಂಕ್ಲಿಂಗ್ ಆಗುತ್ತೆ ಅಂತೇಳಿ ಹೇಳ್ತೀವಿ. ನೆಕ್ಸ್ಟ್ ಇನ್ನೊಂದು ಕಾರಣ ಕೊಡ್ಬೇಕಾಯ್ತು ಅಂತಂದ್ರ, ಎಸ್ಪೆಷಲಿ ಅದು ನಮ್ಮ ಅರ್ತ್ ಬಿಟ್ಟು ಜಾಸ್ತಿ ಅಂದ್ರೆ ದೂರ ಇರೋದ್ರಿಂದ ಹೀಗಾಗಿ ಅವು ಟ್ವಿಂಕಲ್ ಅಂದ್ರೆ ಹೊಳಿತಾವು, ನಕ್ಷತ್ರಗಳು ಹೊಳಿತಾವು ಅಂತೇಳಿ ಕರಿತೀವಿ. ಅಂದ್ರ ಇಲ್ಲಿ ಡಿಸ್ಪರ್ಷನ್ ಅಂದ್ರೆ ವಕ್ರೀಭವನ, ಲೈಟ್ ವಕ್ರೀಭವನ ಆಗೋದ್ರಿಂದ ಅವು ಹೊಳಿತಾವು ಅಂತ ನಾವು ಹೇಳ್ತೀವಿ. Star light undergoes continuous refraction as it travels from rarer to denser medium. Due to this, the apparent position of the star is a different from the actual position appear higher. ಅಂದ್ರೆ ನಾವು ನೋಡೋದಿದ್ರೆ ಯಾವ ಟೈಪ್ ನೋಡ್ತೀವಿ ಅಂತಂದ್ರೆ ಆಕ್ಚುಯಲ್ ಪೊಸಿಷನ್ಸ್ ಅಲ್ಲಿ ನೋಡೋದೇ ಇಲ್ಲ, ಅದು ಡಿಫ್ರೆಂಟ್ ಆಗಿ ಕಾಣಿಸೋದ್ರಿಂದ ನಮಗ ಹೊಳದಂಗೆ ಅಥವಾ ನಕ್ಷತ್ರ ಒಂದ್ type twinkling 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 little star ಅಂತ ಏನ್ ಕರಿತೇವಲ್ಲ, ಅದು ಹೊಳೆಯೋ ಟೈಪ್ ಕಾಣಿಸ್ತಾವ, ಅಂದ್ರೆ ಮಿನುಗುತ್ತಾವೆ ಅಂತೇಳಿ ಹೇಳ್ತೀವಿ. Next one, apparent position of the star is not a stationary since the physical conditions of the earth atmosphere are not stationary. Hence the stars appear to twinkle. Especially ಬಹುದೂರ ಇರೋದ್ರಿಂದ ಅವು ನಮಗ ಹೊಳೆಯುವಂತ ಕ್ರಿಯೆ ಕಾಣಿಸುತ್ತೆ. ಅದೇ ನೆಕ್ಸ್ಟ್ ಒಂದು ಪ್ಲಾನೆಟ್ಸ್ ಟ್ವಿಂಕಲಿಂಗ್ ಆಗೋದಿಲ್ಲ. Advance sunrise and delays sunset ಅಂತೇಳಿ ನೋಡೋಣ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ.